ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. Friends, ಇವತ್ತಿನ ಒಂದು ಡೈಲಿ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಒಂದು ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನಿವಾಗ ಸಾಂಬಾರು ಮಾಡಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಇಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಕಾಳು ಸಾಂಬಾರು ಕಾಳನ್ನ ನೆನೆಸಿಟ್ಟಿದ್ದೆ. ಹಾಗಾಗಿ ಇದು ಕಡಲೆಕಾಳು ಮತ್ತು ಬಟಾಣಿ ಕಾಳನ್ನ ನೆನೆಸಿಟ್ಟಿದ್ದೆ. ಸೊ ಹಾಗಾಗಿ ಇವಾಗ ಸಾಂಬಾರು ಮಸಾಲೆ ಎಲ್ಲ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೀನಿ. ತೋರಿಸ್ತೀನಿ ಬನ್ನಿ ಮಸಾಲೆ ನಾನು ಏನೇನು ಮಾಡಿ. ಇದು ಆಲ್ರೆಡಿ ಆರಿದೆ. ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಅವೆಲ್ಲ ಮಸಾಲೆ ಹಾಕಿ, ಧನಿಯಾ ಪುಡಿ, ಸಮ್ ಖಾರದ ಪುಡಿ ಎಲ್ಲ ಹಾಕಿ ಇದನ್ನೇ ಆರಿದೆ. ಇಲ್ಲೊಂದು ಸ್ವಲ್ಪ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ತುರಿನೂ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ರುಬ್ಕೊಬರ್ತೀನಿ. ಆರಿದೆ ಆಲ್ರೆಡಿ, ಇವಾಗ ರುಬ್ಕೊಂಡ್ಬಿಡ್ತೀನಿ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಇಟ್ಕೊಂಡು ಬಿಡ್ತೀನಿ. ಕುಕ್ಕರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಇಟ್ಕೊಂಡ್ಬಿಡ್ತೀನಿ, ಬೇಗ ಆಗೋಗ್ಬಿಡುತ್ತೆ. ಕಾಳೆಲ್ಲ ಬೇಯಿಸ್ಬೇಕಲ್ವಾ, ಸೊ ಹಂಗಾಗಿ ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತೇಳಿ. ಇದು ಕಾಳನ್ನ ನಾನು ಬೆಳಗ್ಗೆನೇ ನೆನ್ಸ್ ನೆನೆಸಿದ್ದೆ, ಚೆನ್ನಾಗಿ ನೆಂದೈತೆ. ಇವಾಗ ಮಾಡ್ಕೊಬೇಕು ಅಷ್ಟೇ. ಸಾಂಬಾರು ಇವಾಗ ರೆಡಿ ಮಾಡ್ತೀನಿ. ಕುಕ್ಕರ್ ಇಟ್ಕೊತೀನಿ, ಹಾಗೇನೆ ಮಾಡ್ತೀನಿ. ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆದಮೇಲೆ ಸ್ವಲ್ಪ ಸಾ ಎಣ್ಣೆ ಮತ್ತು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಜೀರಿಗೆನೂ ಹಾಕ್ಕೊಬೋದು ಮತ್ತು ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಬೇಕು. ಹಾಗೇ ಇಲ್ಲಿ ನೆನೆಸಿರುವಂಥ ಕಾಳು ಮತ್ತು ಆಲೂಗೆಡ್ಡೆನ ಸಹ ಹಾಕ್ಕೊಂಡಿದ್ದೀನಿ. ಬದನೆ ಇದಕ್ಕೆ ಬದನೆಕಾಯಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಮತ್ತು ಎಲ್ಲ ಕಾಳೆಲ್ಲ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಅದನ್ನು ಒಂಚೂರು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇವಾಗಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ರುಬ್ಕೊಂಡಿರ್ತೀವಲ್ಲ ಮಸಾಲಾನ, ಆ ಮಸಾಲಾನ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಆಲ್ರೆಡಿ ನಾವು ಆಲ್ರೆಡಿ ಎಣ್ಣೆಲಿ ಫ್ರೈ ಮಾಡ್ಕೊಂಡಿರ್ತೀವಿ. ಅದನ್ನು ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಗೋಗುತ್ತೆ. ಹಸಿ ವಾಸನೆ ಎಲ್ಲ ಏನಿರುತ್ತಲ್ಲ ಅದೆಲ್ಲನೂ ಹೊಂಟೋಗುತ್ತೆ. ಸೊ ನಾವು ಫಸ್ಟಿಗೆ ಕಾಳೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ಸೊ ಅದಾದಮೇಲೆ ರುಬ್ಬಿರುವಂಥ ಮಸಾಲಾನ ಹಾಕ್ಕೊಂಡು ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು. ನೀವು ಹಸಿ ಹಸಿ ಹಾಕ್ಕೊಂಡು ರುಬ್ಕೊಂಡಾಗ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಬೇಕಾಗುತ್ತೆ. ಎಣ್ಣೆ ಬಿಟ್ಟು ಬಿಡೋವರೆಗೂ ಸಹ ಫ್ರೈ ಮಾಡ್ಕೊಬೇಕಾಗುತ್ತೆ. ನಾವು ಎಣ್ಣೆಲೇ ಫಸ್ಟೇ ಫ್ರೈ ಮಾಡ್ಕೊಂಡು ಹಾಕ್ಕೊಂಡಾದ್ಮೇಲೆ ಏನಿಲ್ಲ, ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡಿಕೊಂಡು ಕ್ಲೋಸ್ ಮಾಡ್ಕೊಂಡು ಕಾಳು ಬೇಯೋವರೆಗೂ ಸಹ ಬೇಯಿಸ್ಕೊಂಡ್ರೆ ಆಯಿತು ಅಷ್ಟೇ. ಸೊ ನಾನಿಲ್ಲಿ ವಿಷಿಲ್ನ ಬರ್ಸ್ಕೊಳ್ತಾ ಇದ್ದೀನಿ. ಹಿಂಗೆ ಇದು ಕಾಳು ಬೇಯಬೇಕಲ್ಲ, ಒಂದು ಮೂರು ನಾಲ್ಕು ವಿಷಿಲ್ ಬಿಟ್ಟರೆ ಚೆನ್ನಾಗಿ ಕಾಳು ಬೆಂದಿರುತ್ತೆ ಮೆತ್ತಗೆ ಸಾಫ್ಟಾಗಿ. ಹಂಗಾಗಿ ನಾನಿಲ್ಲಿ ವಿಷಿಲ್ನ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಇವತ್ತು ಸಮೋಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಲೂಗಡ್ಡೆ ಸಮೋಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಖಾರಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಗೆಯೇ ಈರುಳ್ಳಿ ಮತ್ತು ಬೇಯಿಸ್ಕೊಂಡಿರೋ ಒಂದು ಟೊಮೆ ಪೊಟ್ಯಾಟೊನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಚಿಪ್ಪೆ ಎಲ್ಲ ತೆಗೆದು. ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಇದೇನು ಇದೆಲ್ಲ ಹೇಳೋದನ್ನೆಲ್ಲ ಸ್ವಲ್ಪ ಸೋಂಪು ಹಾಕ್ಕೊಂಡು ಸ್ವಲ್ಪ ಧನಿಯಾ ಕಾಳು ಹಾಕ್ಕೊಂಡು ಈರುಳ್ಳಿ ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಚಿಕ್ಕ ಕಟ್ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಹಾಗೆಯೇ ಪೊಟ್ಯಾಟೊ ಎಲ್ಲ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು. ನೀವು ಆನಿಯನ್ ಸಮೋಸನೂ ಸಹ ಮಾಡ್ಕೊಬೋದು. ಸೊ ಪೊಟ್ಯಾಟೊ ಹಾಕ್ಕೊಳ್ದಿರಾ ಇದಕ್ಕೆ ನೀವು ಬಟಾಣಿನೂ ಸಹ ಹಸಿ ಬಟಾಣಿ ಏನಿದ್ರೆ ಅದನ್ನು ಸಹ ಸೇರಿಸ್ಕೊಬೋದು. ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಒಂಚೂರು ಶುಗರ್ ಹಾಕ್ಕೊಂಡ್ರೆ ಆಯಿತು. ಶುಗರು ಇಲ್ಲಾಂದರೆ ಬೆಲ್ಲ ಹಾಕ್ಕೊಂಡ್ರೆ ಸ್ವೀಟಾಗಿ ಬರುತ್ತೆ.
ಸೊ ಸ್ಟಫಿಂಗ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಸಮೋಸಗೆ ಇದು ಬಿಟ್ಕೊ ಎಣ್ಣೆಲಿ ಬಿಟ್ಕೊಬಾರ್ದು ಅಂತ ಅಂದ್ಬಿಟ್ಟು ಮೈದಾ ಪೇಸ್ಟ್ ಮಾಡ್ಕೊಬೇಕಲ್ಲ, ಗಮ್ಮು, ಅದನ್ನು ರೆಡಿ ಮಾಡ್ಕೊತಿದ್ದೀನಿ. ಇಲ್ಲ ಸ್ವಲ್ಪ ಒಂದು ಸ್ಪೂನ್ ಮೈದಾ ಹಾಕ್ಕೊಂಡು ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಬಿಟ್ರೆ ಆಯ್ತಷ್ಟೆ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ನೋಡಬೇಕು ಹೆಂಗೆ ಬರ್ತೈತೆ ಏನು ಅಂತ. ನಾನು ಹೆಂಚ್ ಮೇಲೆಲ್ಲ ಹಾಕ್ಕೊಂಡು ಮಾಡ್ತಿಲ್ಲ, ಹಂಗೆ ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಹ್ಞೂ ವಿಡಿಯೋಸಲ್ಲೆಲ್ಲ ಹೆಂಚ್ ಮೇಲೆ ಹಾಕಿ ಮಾಡಿ ಅದೇ ಈ ಬೇಸ್ನ. ಇವಾಗ ನಾನು ಇದನ್ನು ಫಸ್ಟು ಒತ್ಕೊಂಡ್ಬಿಡ್ತೀನಿ ನೀಟಾಗಿ, ಸ್ವಲ್ಪ ಪೌಡರ್ ಹಾಕ್ಕೊಂಡು ಒತ್ಕೊಂಡ್ಬಿಡ್ತೀನಿ.
ಇಲ್ಲಿ ಸಮೋಸ ಶೀಟ್ ಬೇಕಲ್ಲ, ಅದನ್ನು ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಚಪಾತಿ ರೀತಿಯಾಗಿ ಈ ಒತ್ಕೊಳ್ತಾ ಇದ್ದೀನಿ, ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ಹಿಂಗೆಲ್ಲ ನೀಟಾಗಿ ತೆಳ್ಳಗೆ ಲಟ್ಟಿಸ್ಕೊಬೇಕು. ತವ ಮೇಲೆ ಹಾಕ್ತಿರೋನೇ ಮಾಡ್ಕೊಳ್ಳೋಣ ಅಂದರೆ ಅದು ಅಂಟ್ಕೊಂಬಿಡುತ್ತೆ. ಹಂಗಾಗಿ ತವ ಮೇಲೆ ಹಾಕ್ಕೊಂಡೆ ಆ ಶೀಟ್ನ ರೆಡಿ ಮಾಡ್ಕೊಬೇಕು. ಹಂಗಾಗಿ ನಾನು ಒಂದು ಟ್ರೈ ಮಾಡಿಬಿಟ್ಟು ನೋಡಿದೆ, ಅದು ಅಂಟ್ಕೊಂಬಿಡ್ತು, ಫಿಲ್ಲಿಂಗ್ ಹಾಕೋಕ್ಕೆ ಆಗಿಲ್ಲ. ಹಂಗಾಗಿ ತವ ಇಟ್ಕೊಂಡು ಶೀಟ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾಯಿದ್ದೀನಿ.
ಕರೆಂಟ್ ಹೋಯ್ತು, ಅದಕ್ಕೆ ಈ ಥರ ಕಿಚನಲ್ಲಿ ಸ್ವಲ್ಪ ಲೈಟ್ ಕಮ್ಮಿ ಇಲ್ಲಿ. ಸೊ ಹಂಗಾಗಿ ಲೈಟ್ ಹಾಕ್ಕೊಂಡೆ ಅಡುಗೆ ಮಾಡಬೇಕು ಎಲ್ಲನೂ. ಇವಾಗ ಇದು ರೆಡಿ ಮಾಡಿದ್ದೀನಿ ಸಮೋಸ ಶೀಟಿಗೆ ಮಾಡ್ಕೊಳ್ಳೋಕ್ಕೆ. ಮತ್ತು ಇವಾಗ ತವದಲ್ಲೇ ಸ್ವಲ್ಪ ಇದು ಮಾಡಿಕೊಂಡು ಸ್ವಲ್ಪ ಅದೇ ಬಬಲ್ಸ್ ಬರೋ ತನಕ ಬೇಯಿಸ್ಕೊಂಡು ಆಮೇಲೆ ಅದನ್ನು ಕಟ್ಟಿಂಗ್ ಮಾಡಿಕೊಂಡು ಅದನ್ನು ಸ್ಟಫಿಂಗ್ನ ಫಿಲ್ಲಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇಲ್ಲಿ ತವ ಇಟ್ಟಿದ್ದೀನಿ ಬಿಸಿ ಆಗೋಕ್ಕೆ, ಹಾಕ್ತೀನಿ. ಇವಾಗ ಎಲ್ಲೂ ಮಾಡ್ಕೊಂಡಿದ್ದೀನಿ, ಹೆಂಗೆ ಬರುತ್ತೋ ಏನೋ ನೋಡೋಣ.
ಸ್ವಲ್ಪ ತವಾ ಬಿಸಿ ಆದಮೇಲೆ ಲಟ್ಟಿಸ್ಕೊಂಡಿರುವಂಥ ಚಪಾತಿ ಶೀಟ್ನ, ಅದೇ ಮೈದಾ ಇದನ್ನು ಚಪಾತಿನ ನಾವು ತವಾ ಮೇಲೆ ಹಾಕ್ಕೊಂಡು ಸ್ವಲ್ಪ ಬಬಲ್ಸ್ ಬರಬೇಕು ಅಷ್ಟೇ, ಅಷ್ಟೇ ಬೇಯಿಸ್ಕೋಬೇಕು, ಜಾಸ್ತಿ ಏನು ಬೇಯಿಸ್ಕೊಳ್ಳೋಕೆ ಹೋಗಬಾರ್ದು. ಅದು ಯಾಕೆ ಅಂದರೆ ನಾವು ಅಷ್ಟು ಫಿಲ್ಲಿಂಗ್ ಮಾಡಬೇಕಾದ್ರೆ ಅಂಟಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆಯೂ ಸ್ವಲ್ಪ ಬೇಯಿಸ್ಕೊಂಡು ಹಿಂದೆ ಎಲ್ಲನೂ ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಸ್ವಲ್ಪ ಬಬಲ್ಸ್ ಬಂದರೆ ಸಾಕು, ಅಷ್ಟಾದರೆ ಸಾಕು. ಎಣ್ಣೆ ಏನು ಹಾಕೋದೇನು ಬೇಡ, ಹಾಗೇ ಪ್ಲೇನಾಗೆ ಮಾಡಿಕೊಂಡ್ರೆ ಆಯಿತು. ಅದಾದಮೇಲೆ ನಾವು ಕಟ್ಟಿಂಗ್ ಮಾಡ್ಕೊಳ್ಳೋಕ್ಕೆಲ್ಲ ನಮಗೆ ಈಸಿ ಆಗುತ್ತೆ. ಹಾಗೇ ನಾವು ಡೈರೆಕ್ಟಾಗಿ ಮಾಡ್ತೀವಿ ಅಂತ ಹೇಳೋಕ್ಕೋದ್ರೆ ಅಂಟ್ಕೊಬಿಡ್ತೈತೆ ಸ್ಟಫಿಂಗು, ಮೈದಾ ಅಲ್ವಾ ಇದು, ಬೇಗ ಅಂಟ್ಕೊಬಿಡುತ್ತೆ. ಹಂಗಾಗಿ ಈ ರೀತಿಯಾಗಿ ಮಾಡ್ಕೊಬೋದು. ಗೋಧಿ ಹಿಟ್ಟಲ್ಲಿ ಮಾಡಿದ್ರೆ ಸಹ ಇದೇ ರೀತಿಯಾಗಿ ಮಾಡ್ಕೊಬೇಕು. ಸೊ ನೋಡಿ, ಹಿಂಗೆ ನಾನು ಇಷ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಇಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇದಾದಮೇಲೆ ಕಟ್ಟಿಂಗ್ ಮಾಡೋದನ್ನ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ನಾನು ಹಾಕ್ಕೊಂಡು ನಮಗೆ ಎಷ್ಟು ಚಿಕ್ಕ ಚಿಕ್ಕದಾಗಿ ಬೇಕು ಅಂದರೆ ಈ ರೀತಿಯಾಗಿ ಕಟ್ ಮಾಡ್ಕೊಬೇಕು. ಸ್ವಲ್ಪ ದೊಡ್ಡದಾಗಿ ಬೇಕು ಅಂದರೆ ಎರಡು ಎರಡು ಭಾಗ ಮಾಡಿಕೊಂಡ್ರೆ ಸಾಕು. ನಾನು ಇಲ್ಲಿ ಚಿಕ್ಕ ಚಿಕ್ಕ ಮಾಡೋಣ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿರೋವಂಥ ಒಂದು ಸಮೋಸ ಶೀಟ್ನ ತೊಗೊಂಡು ಈ ರೀತಿಯಾಗಿ ಟ್ರಯಾಂಗಲ್ ಶೇಪ್ನಲ್ಲಿ ಮಾಡಿಕೊಂಡು ಅದಕ್ಕೆ ಫಿಲ್ ಮಾಡಿಟ್ಕೊಂಡಿರೋಂಥ ಫಿಲ್ಲಿಂಗ್ನ ಹಾಕ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಬೇಕಾಗುತ್ತೆ. ನನಗೆ ಅಷ್ಟು ಫೋಲ್ಡ್ ಮಾಡೋಕ್ಕಾಗ್ತಿರ್ಲಿಲ್ಲ, ಹಂಗಾಗಿ ಈ ರೀತಿಯಾಗಿ ಸ್ವಲ್ಪ ಮೈದಾ ಪೇಸ್ಟ್ನ ಹಚ್ಕೊಂಡು ಅದನ್ನು ಕವರ್ ಮಾಡ್ಕೊಳ್ತಾ ಇದ್ದೀನಿ, ಫೋಲ್ಡಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೊಬೇಕು. ಸಮೋಸ ಅಂದರೆ ಟ್ರಯಾಂಗಲ್ ಶೇಪಲ್ಲಿ ಇರುತ್ತಲ್ವ, ಹಾಗಾಗಿ ಈ ಥರ ಟ್ರಯಾಂಗಲ್ ಶೇಪ್ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಒಂದು ಶೀಟ್ ತೊಗೊಂಡು ಅದನ್ನು ಹಿಂಗೆ ಟ್ರಯಾಂಗಲ್ ಪೊಟ್ಟಣ ಕಟ್ತೀವಲ್ಲ ಆ ರೀತಿಯಾಗಿ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಸೊ ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಬರಲಿಲ್ಲ, ಹಂಗಾಗಿ ನಾನು ಸ್ಟಫಿಂಗ್ನೇ ಹಾಕ್ಕೊಂಡು ರೌಂಡ್ ಥರ ಮಾಡ್ಕೊಂಡಿದ್ದೀನಿ. ಸೊ ಎಣ್ಣೆ ಎಣ್ಣೆ ಬಿಸಿ ಆದಮೇಲೆ ಈ ರೀತಿಯಾಗಿ ಮಾಡ್ಕೊಂಡಿರೋಂಥ ಸಮೋಸಾನ ಹಾಕ್ಕೊಳ್ತಾ ಇದ್ದೀನಿ. ಶೀಟ್ ಬಿಟ್ಕೊಬಾರ್ದು, ಹಂಗಾಗಿ ನೀವು ಮೈದಾ ಪೇಸ್ಟ್ನ ನೀಟಾಗಿ ಅಪ್ಲೈ ಮಾಡ್ಕೊಬೇಕು, ಇಲ್ಲಾಂದರೆ ಎಣ್ಣೆಯಲ್ಲಿ ಬಿಟ್ಕೊಂಬಿಡುತ್ತೆ. ಹಂಗಾಗಿ ಎಲ್ಲ ಕಡೆಯೂ ನೀಟಾಗಿ ಪೇಸ್ಟ್ ಹಾಕ್ಕೊಂಡು ಕವರ್ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ ಸ್ವಲ್ಪನೇ ಮಾಡ್ಕೊಂಡಿರೋದ್ರಿಂದ ಇಷ್ಟು ಬಂದಿದೆ ಅಷ್ಟೇ, ಚಿಕ್ಕ ಚಿಕ್ಕದಾಗೆ. ಮತ್ತು ಇಲ್ಲಿ ರೋಲ್ ಥರನೂ ಮಾಡ್ಕೊಂಡಿದ್ದೀನಿ, ಒಳಗಡೆ ಸ್ಟಫಿಂಗ್ ಹಾಕಿ ಬಾಲ್ ಥರನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಬಿ ಚೆನ್ನಾಗಿ ಕಾಯ್ದಿರಬೇಕು. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬ್ರೌ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು. ಹಂಗಂತ ಸೀಸ್ಕೊಬಾರ್ದು. ಈ ರೀತಿಯಾಗಿ ಕಲರ್ ಬಂದರೆ ಸಾಕು. ನೋಡಿ, ಈ ರೀತಿಯಾಗಿ ಕಲರ್ ಬಂದರೆ ಆಯಿತು, ಇಷ್ಟ ಆಯಿತು. ಸಮೋಸ ರೆಡಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿತ್ತು. ಸೊ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ ಹೆಂಗಿರುತ್ತೆ ಅನ್ನೋದೆಲ್ಲನೂ. ಸೊ ನೋಡಿ, ಎಷ್ಟು ಇದು ರೋಲ್ ಥರ ಮಾಡ್ಕೊಂಡಿದ್ರಲ್ಲ, ಅದ್ರದ್ದು ತುಂಬ ಟೇಸ್ಟಿಯಾಗಿತ್ತು. ಸೊ ನಾನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆ. ಸೊ ಬಿಸಿ ಬಿಸಿ ಸಮೋಸ, ಚಟ್ನಿ ಏನು ಮಾಡೋಕ್ಕೋಗಿಲ್ಲ, ನೀವು ಚಟ್ನಿ ಬೇಕು ಅಂದ್ರೇ ಮಾಡ್ಕೊಬೋದು. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಅಂತ.
ಟೇಸ್ಟೆಲ್ಲ ಚೆನ್ನಾಗಿದೆ, ಬಟ್ ನನಗೆ ಇದು ಮಾಡೋಕ್ಕೆ ಕಷ್ಟ ಆಯಿತು ನೋಡಿ. ಅದಕ್ಕೆ ರೋಲ್ ಮಾಡಿಬಿಟ್ಟು ರೌಂಡಾಗಿ ಹಾಕ್ಬಿಟ್ಟು ಮಾಡಿದೆ. ಚೆನ್ನಾಗಿದೆ ಟೇಸ್ಟೆಲ್ಲ.